Nagadevathe mahithi ಚಾನಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಯಕ್ಷಿಣಿ ವಿಧಾನದ ಬಗ್ಗೆ ನೋಡೋಣ. ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂತ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂತ ಬಿಸ್ನೆಸ್ ವಶೀಕರಣ, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ದುಡ್ಡನ್ನು ನಾನಾ ಕಡೆ ಆಕರ್ಷಣೆ ಮಾಡುವಂತ ಅಷ್ಟಲಕ್ಷ್ಮಿ ಚಕ್ರ, ಮಾಟ ಮಂತ್ರ ತಾಕದೇ ಇರುವಂತ ರಕ್ಷಾ ಕವಚ, ನಿಮ್ಮ ಎಲ್ಲಾ ಸಮಸ್ಯೆಯನ್ನು ನಿವರ್ತಿ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಈಗ ವಿಧಾನವನ್ನು ನೋಡೋಣ. ಈ ವಿಡಿಯೋದಲ್ಲಿ ನಾವು ಯಕ್ಷಿಣಿ ಮಾಹಿತಿ ಬಗ್ಗೆ ನೋಡೋಣ ಅಂತ ಹೇಳಿದ್ವಿ. ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂತ ಅಂದ್ರೆ, ಯಕ್ಷಿಣಿ ಅಂದಿದ ತಕ್ಷಣ ಯಕ್ಷಿಣಿನಾ ಅಂತಾರೆ, ಮತ್ತೆ ಅರ್ಧಂಬರ್ಧಂ ತಿಳ್ಕೊಂಡು ನನಗೂ ಯಕ್ಷಿಣಿ ಬೇಕು, ನನಗೂ ಯಕ್ಷಿಣಿ ಬೇಕು ಅಂತ ಸಾಕಷ್ಟು ಜನ ಫೋನ್ ಮಾಡ್ತಾ ಇರ್ತಾರೆ. ಯಕ್ಷಿಣಿ ಅಂತ ಅಂದ್ರೆ ಅವ್ರು ಏನ್ ಮಾಡೋರು ಅಥವಾ ಅವ್ರು ಯಾರು ಅಂತಾನು ಗೊತ್ತಿಲ್ದಿರಂಗ್ ಸಾಕಷ್ಟು ಜನ ನನ್ನ ಹತ್ರ ಕೇಳಿರೋದು ಉಂಟು. ಹಾಗಾಗಿ ಯಕ್ಷಿಣಿ ಅಂತ ಅಂದ್ರೆ ಏನು ಅನ್ನೋದು ಫಸ್ಟು 100% ಯಾವುದೇ ವಿಚಾರ ಆಗ್ಲಿ, ಮಾಂತ್ರಿಕ ಆಗ್ಲಿ ತಾಂತ್ರಿಕ ಆಗ್ಲಿ, 100% ನೀವು ತಿಳ್ಕೋಬೇಕು. ಅದ್ರ ಬ್ಯಾಕ್ ಗ್ರೌಂಡ್ ತಿಳ್ಕೊಂಡು ಆಮೇಲೆ ವಿಚಾರಣೆ ಮಾಡೋದು ಅಥವಾ ಅದನ್ನ ಇನ್ನೇನೋ ಪ್ರಯೋಗ ಮಾಡೋದನ್ನ ಮಾಡಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಈಗಿನ ಕಾಲದಲ್ಲಿ ಯಾವ್ದ್ಯಾವ್ದೋ ಸಣ್ಣ ಪುಟ್ಟ ಬುಕ್ಕುಗಳು ಅಥವಾ ಈ ಯೂಟ್ಯೂಬರ್ ವೀವರ್ಸ್ ಹೋಗ್ಲಿಕ್ಕಾಗಿ ಏನೇನೋ ಹಾಕ್ಬಿಡ್ತಾರೆ. ಆದ್ರೆ ಅವ್ರು ಎಲ್ರೂ ಒಳ್ಳೆ ಗುರುಗಳಾದ್ರೆ ನಿಮಗೆ ಮಾರ್ಗ ತೋರಿಸ್ಬೇಕು. ನಿಮ್ಮ ಫೋನ್ಗೆ ಒಂದ್ಸತಿ ಇಲ್ಲ ಅಂದ್ರೂ ಒಂದ್ಸತಿ ಅವ್ರು ರೆಸ್ಪಾನ್ಸ್ ಮಾಡಲೇಬೇಕು. ಆಗ ನಿಮಗೆ ಅವರು 100% ಗುರುಗಳು ಅಂತ ಗೊತ್ತಾಗುತ್ತೆ. ಅದನ್ನ ಬಿಟ್ಬಿಟ್ಟು ಯಾರೋ ಏನೋ ಹೇಳಿರ್ತಾರೆ, ಫೋನ್ ಮಾಡಿದ್ರೆ ಒಂದು ರೆಸ್ಪಾನ್ಸು ಮಾಡ್ದಿರೋರಾದ್ರೆ ಅದು ನಿಮಗೆ ಒಳ್ಳೆ ದಾರಿಯಾಗಿ ಇರಲ್ಲ. ಹಾಗಾಗಿ ಈ ಮಾಂತ್ರಿಕ ಅಂತ ಅಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ಮಾಂತ್ರಿಕ ಅಂತ ಅಂದ್ರೆ ಇನ್ನೊಬ್ಬರು ಹಣೆ ಬರವನ್ನು ಚೇಂಜ್ ಮಾಡೋಷ್ಟು ಕೆಪಾಸಿಟಿ ಮಾಂತ್ರಿಕಕ್ಕೆ ಇರುತ್ತೆ. ಅದೇ ತರ ಒಂದು ಚೂರು ಮಿಸ್ ಆಯ್ತು ಅಂತ ಅಂದ್ರೆ ನಿಮ್ಮ ಹಣೆ ಬರನು ಚೇಂಜ್ ಆಗಷ್ಟು ಅದ್ರ ಶಕ್ತಿ ಇರುತ್ತೆ. ಹಾಗಾಗಿ ಮಾಂತ್ರಿಕ ಮಾತ್ರ ಯಾರು ಏನೇ ಅಂದ್ರು ಅಂತ ಅಂದಿದ ತಕ್ಷಣನೂ ಏನೂ ಗೊತ್ತಿಲ್ದಿರಂಗೆ ಕೈ ಇಡಕ್ ಹೋಗ್ಬೇಡಿ. ಯಕ್ಷಿಣಿಗಳು ಅಂತ ಅಂದ್ರೆ ಅವರೆಲ್ಲ ದೇವತೆಗಳು. ಹಾಗಾಗಿ ಅವ್ರಿಗೆ ಅಪಾರವಾದ ಶಕ್ತಿ ಇರುತ್ತೆ. ಆ ದೇವತೆಗಳಿಗೆಲ್ಲ ಸಾವು ಅನ್ನೋದಾಗ್ಲಿ ಅಥವಾ ಅಂತಿಮ ಅನ್ನೋದಾಗ್ಲಿ ಅದು ಅಥವಾ ಅವರಿಗೆ ಕೊನೆ ಆಗ್ಲಿ ಯಾವುದೂ ಇರಲ್ಲ. ಮತ್ತು ಆ ಯಕ್ಷಿಣಿಗಳು ಈಗ್ಲೂ ಅಷ್ಟೇ ನಮ್ಮ ಕಣ್ಣು ಕಾಣ್ದಿರಂಗೆ ಈ ಪ್ರಪಂಚದಲ್ಲಿ ಇದ್ದಾರೆ. ಅವರು ಹೇಗಿರ್ತಾರೆ ಹೆಂಗೆ ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಆದ್ರೆ ನೋಡಿರೋರು ಇದಾರ ಅಂತ ಅಂದ್ರೆ ನಮ್ಮ ಋಷಿ ಮುನಿಗಳು ಇದ್ದಾರೆ, ಮತ್ತೆ ಸಿತ್ತರ್ಗಳು ಅಂತ ಹೇಳ್ತಾರಲ್ಲ ಅವ್ರುಗಳು ಅವ್ರನ್ನ ನೋಡಿದ್ದಾರೆ, ಇವಾಗ್ಲೂ ಅವ್ರ ಸಂಪರ್ಕದಲ್ಲಿ ಇದ್ದಾರೆ. ಮತ್ತೆ ಋಷಿ ಮುನಿಗಳಾಗ್ಲಿ ಸಿತ್ತರ್ಗಳಾಗ್ಲಿ ಇವಾಗ್ಲೂ ಜೀವಂತವಾಗಿ ಇದ್ದಾರೆ. ಆದ್ರೆ ಅವ್ರುಗಳು ನಮ್ ಕಣ್ಣಿಗೆ ಕಾಣಿಸಲ್ಲ, ಅಷ್ಟು ಪವರ್ಫುಲ್ ಆಗಿ ಇರ್ತಾರೆ. ಯಕ್ಷಿಣಿಗಳು ಅಂತ ಅಂದಿದ ತಕ್ಷಣ ಈ ಅಸ್ತು ದೇವತೆಗಳು ಇರ್ತಾರಲ್ಲ ಅವ್ರಿಗೂ ಸಂಬಂಧಪಟ್ಟಿರೋರು ಇರ್ತಾರೆ ಮತ್ತು ಈ ನಮ್ಮ ದೇವರುಗಳ ಅಸಿಸ್ಟೆಂಟು ಅಂತಾನೂ ಹೇಳ್ಬೋದು. ಅಂದ್ರೆ ದೇವರ ಸೇವಕರಾಗಿರ್ತಾರೆ ಅವರುಗಳು. ಪುರಾಣದಲ್ಲೆಲ್ಲ ಎಷ್ಟು ಯಕ್ಷಿಣಿಗಳು ಇದೆ ಅಂತ ಅಂದ್ರೆ, ಮತ್ತು ಯಕ್ಷಿಣಿಗಳಲ್ಲಿ 64 ತರದ ಯಕ್ಷಿಣಿಗಳು ಇದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ 64 ಯಕ್ಷಿಣಿಗಳಲ್ಲೂ ಅದರಲ್ಲಿ ಎಷ್ಟು ಜನ ಒಳ್ಳೆಯವರು, ಎಷ್ಟು ಜನ ಕೆಟ್ಟವರು ಅಂತ ಅಂದ್ರೆ, ಅದರಲ್ಲಿ ಅರ್ಧ ಭಾಗ ಯಕ್ಷಿಣಿಗಳು ಒಳ್ಳೆಯವರಾಗಿರ್ತಾರೆ, ಅರ್ಧ ಭಾಗ ಯಕ್ಷಿಣಿಗಳು ಕೆಟ್ಟವರಾಗಿರ್ತಾರೆ. ಅದರಲ್ಲೂ ಏನು ಅಂತ ಅಂದ್ರೆ, ಆ ಕೆಟ್ಟವರು ಅಂತ ಅನ್ನೋರು ಬಂದು ದುಷ್ಟ ಕೆಲಸಗಳನ್ನೆಲ್ಲ ಮಾಡೋರು, ಈ ದುಷ್ಟ ಮಾಂತ್ರಿಕರು ಅವ್ರನ್ನ ಒಲಿಸ್ಕೊಂಡಿರೋರು ಇರ್ತಾರೆ. ಹಾಗಾಗಿ ಆ ದುಷ್ಟ ಕೆಲಸಗಳನ್ನೆಲ್ಲ ಮಾಡೋರಾಗಿರ್ತಾರೆ. ಇನ್ನೊಂದು ಏನು ಅಂತ ಅಂದ್ರೆ, ಅವರು ಅಷ್ಟು ಸಾಮಾನ್ಯವರು ಅಲ್ಲ. ಮತ್ತೆ ದುಷ್ಟ ಮಾಂತ್ರಿಕರು ಅವ್ರನ್ನ ಒಲಿಸ್ಕೊಂಡಿದ್ದಾರೆ ಅಂತ ಅಂದ್ರೂನುವೆ ಅವರು ಅವ್ರಿಗೆ ಇಷ್ಟಪಟ್ಟು ಒಲ್ದಿರಲ್ಲ. ಹಾಗಾಗಿ ಯಾವ ಟೈಮಲ್ಲಿ ಅವ್ರ ಪ್ರಾಣಾಪಾಯ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಮತ್ತೆ ದುಷ್ಟ ಯಕ್ಷಿಣಿಗಳು ಯಾವತ್ತಿದ್ರೂ ಅವ್ರಿಗೆ ಸೇಫ್ ಅಲ್ಲ. ಒಂದಿನ ಅಲ್ಲ ಒಂದಿನ ಒಂದ್ಸತಿ ಏನಾದ್ರೂ ಹೆಲ್ಪ್ ಆಯ್ತು ಅಂತ ಅಂದ್ರೂ ಇನ್ನೊಂದ್ಸತಿಗೆ ಅವ್ರ ಕೆಟ್ಟ ಟೈಮ್ಗಳು ಅಥವಾ ಬ್ಯಾಡ್ ಟೈಮ್ಗಳು ಅವ್ರನ್ನೇ ಅವರು ಒಡೆದು ಬಿಡ್ತಾರೆ. ಹಾಗಾಗಿ ಯಕ್ಷಿಣಿಗಳು ಅನ್ನೋದು ಅಷ್ಟು ಸಾಮಾನ್ಯ ಅಲ್ಲ. ಯಕ್ಷಿಣಿ ಅಂತ ಅನ್ನೋರು ಈ ಪ್ರಪಂಚನ ನಿಮ್ಮ ಅಂಗೈಯಲ್ಲಿ ತಂದು ಕೊಡೋರಾಗಿರ್ತಾರೆ. ಅಂಥವ್ರನ್ನ ನೀವು ಕಂಟ್ರೋಲ್ ತಗೋಬೇಕು, ಆ ತರ ಯಕ್ಷಿಣಿಗಳನ್ನ ಸಿದ್ಧಿ ಮಾಡ್ಕೋಬೇಕಂದ್ರೆ ಅಷ್ಟು ಸಾಮಾನ್ಯನೂ ಅಲ್ಲ. ಇದನ್ನ ಯಾಕೆ ಹೇಳ್ತೀನಿ ಅಂತ ಅಂದ್ರೆ, ಸಾಕಷ್ಟು ಜನ ಏನ್ ಮಾಡ್ತಾರೆ ಅಂದ್ರೆ, ನನಗೆ ಆ ಟೈಮಿಂಗ್ಸು ಇರಲ್ಲ ಅವ್ರಿಗೆ. ಒಂದು ಆಫೀಸ್ ಟೈಮಿಂಗ್ಸ್ ಏನಿರುತ್ತೆ ಅಂತ ಅದನ್ನ ಯೋಚನೆ ಮಾಡೋಕ್ಕೂ ಆ ಮನುಷ್ಯರಿಗೆ ಟೈಮ್ ಇರಲ್ಲ. ರಾತ್ರಿ 10:30, 11 ಗಂಟೆ, 11:30ಗೆಲ್ಲ ಮೇಡಮ್ ಯಕ್ಷಿಣಿ ವಿಧಾನ ಹೇಳಿ, ನನಗೆ ಈ ಯಕ್ಷಿಣಿನ ಒಲಿಸ್ಕೋಬೇಕಾಗಿದೆ ಮೇಡಮ್, ಈ ಯಕ್ಷಿಣಿ ನನಗೆ ಎಷ್ಟು ದಿನದಲ್ಲಿ ಒಲ್ದು ಬಿಡ್ತಾರೆ ಹೇಳಿ ಅಂತ ಕೇಳ್ತಾರೆ. ಹಾಗಾಗಿ ಫಸ್ಟ್ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕು ನೀವು. ಆಮೇಲೆ ಮೊನ್ನೆ ಒಬ್ರು ಕೇಳಿದ್ರು, ನನಗೆ ಒಂದು 4 ಯಕ್ಷಿಣಿ ಬೇಕಾಗಿದೆ, ಅದ್ರ ವಿಧಾನ ಏನಿದೆ ಮೇಡಮ್ ಅಂತ ಅಂದ್ರು. ಅದು ಏನಂತ ಕೇಳ್ತಾರೋ ನನ್ಗಂತೂ ಗೊತ್ತಿಲ್ಲ. ಅದೇನು ಅವ್ರು ಚಾಕ್ಲೇಟ್ ಅನ್ಕೊಂಡಿದಾರಾ ಅಥವಾ ಏನಾದ್ರೂ ಏನದು ಈ ಹೋಟೆಲಲ್ಲಿ ಸಿಗೋದು ಅಥವಾ ಈ ಚಾಕ್ಲೇಟ್ ಐಟಮ್ ಅಂತ ಕೇಳ್ತಾರ, ನನ್ಗಂತೂ ಗೊತ್ತಾಗಲ್ಲ. ಒಂದು ಯಕ್ಷಿಣಿ ಇದ್ರೆ ಈ ಪ್ರಪಂಚ ಅವ್ರಿಗೆ ಸಿಗುತ್ತೆ ಅಂತ ಅಂದ್ರೆ, ಈ 4 ಯಕ್ಷಿಣಿ ತಗೊಂಡು ಎಷ್ಟು ರಾಜಭಾರನ ಕಟ್ಟಬೇಕು ಅಂತ ಕೇಳಿದ್ರು ನನಗೆ ಗೊತ್ತಿಲ್ಲ. ಅದೇ ತರ ಯಕ್ಷಿಣಿಯಲ್ಲಿ ದುಷ್ಟ ಯಕ್ಷಿಣಿನ ಒಲಿಸ್ಕೊಂಡ ಮೇಲೆ ಒಂದ್ ಯಕ್ಷಿಣಿ ಸಾಕು ಒಂದ್ ಕ್ಷಣದಲ್ಲಿ ನಿಮ್ ಪ್ರಾಣ ತೆಗಿಯಕ್ಕೆ. 4 ಯಕ್ಷಿಣಿ ಏನು ನಿಮ್ಮ ಯಾರನ್ನ ಯಾವ ತರ ಬಗೆಯಕ್ಕೆ ಅನ್ನೋದನ್ನು ನನಗೆ ಅರ್ಥ ಆಗಿಲ್ಲ. ಆದ್ರೆ ಈ ಒಳ್ಳೆ ಯಕ್ಷಿಣಿಗಳೆಲ್ಲಾನು ಇದ್ದಾರೆ. ಅವ್ರುಗಳ್ನ ನೀವು ನಿಮ್ಮ ಪ್ರೀತಿಯಿಂದ ಗೆದ್ದರೆ ಅವರಿಂದ ನಿಮಗೆ ಯಾವುದೇ ತರದ ಸೈಡ್ ಎಫೆಕ್ಟ್ಸು ಇರಲ್ಲ. ಬಟ್ ಅವ್ರಿಗೆ ಯಾವುದೇ ತರದ ಕಂಟ್ರೋಲು, ಯಾವುದೇ ತರದ ಕೊನೆ, ಆ ತರದೆಲ್ಲ ಏನೂ ಇರಲ್ಲ. ಆ ಒಂದು ಯಕ್ಷಿಣಿ, ಆ ಒಳ್ಳೆ ರೀತಿಯಲ್ಲಿ ಇರುವಂತ ಒಂದು ಯಕ್ಷಿಣಿಗಳು ಸಾಕು ನಿಮ್ಮ ಲೈಫು, ನಿಮ್ಮ ಹಣೆ ಬರನ ಚೇಂಜ್ ಮಾಡ್ಲಿಕ್ಕೆ. ಬಟ್ ನೀವು ಅಷ್ಟು ಶಾಂತಿಯಿಂದ, ಅಷ್ಟು ಪ್ರೀತಿಯಿಂದ, ಅಷ್ಟು ನಿಷ್ಠೆಯಿಂದ ನೀವು ಅವ್ರನ್ನ ಒಲಿಸ್ಕೋಬೇಕಾಗಿರುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಬರೀ ಯಕ್ಷಿಣಿಗಳು ಅಥವಾ ದೇವತೆಗಳ್ದು ಅಂತ ಅಂದರೆ ಯಾವುದಾದ್ರೂ ಮಾಹಿತಿ ಕೇಳಿ ನಾನು ನಿಮಗೆ ಅದನ್ನು ಗೈಡ್ ಮಾಡ್ಬೋದು. ಅದನ್ನು ಬಿಟ್ಬಿಟ್ಟು ಈ ಪಿಚಾಚಿನಿಗಳು, ಈ ಪೇತಾಳಗಳು, ಈ ಥರದ್ದೆಲ್ಲ ನನ್ನ ಹತ್ರ ಕೇಳಿದ್ರೆ ನಾನು ನನಗೆಷ್ಟು ಬೇಕೋ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀನಿ. ಆದರೆ ಈ ಬೇತಾಳಗಳು, ಈ ಪಿಚಾಚಿನಿಗಳು, ಈ ಯಕ್ಷಿಣಿ ರಾಕ್ಷಸಿಗಳು, ಆಮೇಲೆ ಈ ಕರ್ಣ ಪಿಚಾಚಿನಿ ತರ ಬರುವಂತ ಪಿಚಾಚಿನಿಗಳು ಇದೆಲ್ಲನೂ ನಾನು ಯಾರಿಗೂ ರೆಕಮೆಂಡೇಶನ್ ಮಾಡಲ್ಲ, ಅದ್ರ ಬಗ್ಗೆ ಯಾವುದೂ ಮಾಹಿತಿ ಕೊಡಲ್ಲ ನಾನು. ಇನ್ನೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ನೀವು ದೇವರುಗಳನ್ನೇ ಒಲಿಸ್ಕೊಳ್ಳಿ ಅಥವಾ ದೇವತೆಗಳನ್ನೇ ಒಲಿಸ್ಕೊಳ್ಳಿ, ಯಾವ್ದಾದ್ರೂ ಒಂದು ಒಳ್ಳೆ ರೀತಿಯಲ್ಲಿ ಒಲಿಸ್ಕೊಂಡಿದ್ರೆ ನಿಮ್ಗೆ ಅಷ್ಟು ಸಾಕು. ದೇವ್ರನ್ನೂ ಒಲಿಸ್ಕೊಳ್ಳೋದು, ದೇವತೆಗಳನ್ನೂ ಒಲಿಸ್ಕೊಳ್ಳೋದು, ಪಿಚಾಚಿನಿಯನ್ನು ಇದು ಮಾಡ್ಕೊಳಕ್ ಹೋಗೋದು, ಸಿದ್ಧಿ ಮಾಡ್ಕೊಳಕ್ಕೆ ಸ್ಮಶಾನಕ್ಕೆ ಹೋಗೋದು, ಆ ಥರದ್ದೆಲ್ಲ ಮಾಡಿದಾಗ ನಿಮಗೆ ಇರೋ ಶಕ್ತಿನೂ ಕಳ್ಕೊಂಡು ಕುತ್ಕೊಂಡ್ಬಿಡ್ತೀರಾ. ಹಾಗಾಗಿ ನಿಮಗೆ ನೀವು ಯಾರು ಏನೇ ಇಷ್ಟಪಟ್ರು ದೇವರು ಅನ್ನೋರು ನಮಗೆ ಗೈಡ್ ಮಾಡಬೇಕು, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತಿಳ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಏನು ಅಂತ ಅಂದ್ರೆ, ನೀವಾಗ್ಲಿ ಅಥವಾ ನಾನಾಗ್ಲಿ ಯಾರಾಗ್ಲಿ ಯಾವ್ದಾದ್ರೂ ಒಂದು ಒಲಿಸ್ಕೋಬೇಕು. ನೀವು ಒಂದು ಒಲಿಸ್ಕೊಂಡು ಇನ್ನೊಂದು ಕಾಲಿಡ್ತೀರಿ ಅಂದ್ರೆ ಆ ಶಕ್ತಿ, ಇನ್ನೊಂದು ಫಸ್ಟ್ ಇದ್ದಿದ್ದ ಶಕ್ತಿ ನಿಮ್ಮನ್ನ ಬಿಟ್ಟು ದೂರ ಹೊಂಟೋಗುತ್ತೆ. ಒಂದೊಂದು ಶಕ್ತಿಗಳು ತಾನಾಗಿ ಸೈಲೆಂಟ್ ಆಗಿ ಹೋಗುತ್ತೆ. ಒಂದೊಂದು ಶಕ್ತಿ ನಿಮಗೆ ಏನಾದ್ರೂ ಮರೆಯಕ್ಕಾಗ್ದಿರುವಂತ ಗಿಫ್ಟ್ಗಳು ಕೊಟ್ಬಿಟ್ಟೆ ಹೋಗೋದು. ಅಥವಾ ನನ್ನನ್ನ ಒಲಿಸ್ಕೊಂಡು ಇನ್ನೊಂದು ಇದಕ್ಕೆ ಹೋಗ್ತೀಯಾ ಅಂತ ಅದು ಇನ್ನೂ ತುಂಬಾ ಘೋರವಾಗಿ ಅಘೋರವಾಗಿ ಎಲ್ಲ ಇತ್ತು ಅಂತ ಅಂದ್ರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಆಗುತ್ತೆ. ಯಾಕೆ ಅಂತ ಅಂದ್ರೆ ನಮ್ಮ ಶಿಷ್ಯ ಮಕ್ಕಳಾಗ್ಲಿ ಅಥವಾ ಬೇರೆಯವರಾಗ್ಲಿ ಈ ತರದೆಲ್ಲಾ ಕೆಲಸನೂ ಮಾಡ್ತಾರೆ. ತುಂಬಾ ಬುದ್ಧಿವಂತ ಕೆಲಸ ಅಥವಾ ತುಂಬಾ ಬುದ್ಧಿವಂತ ತಲೆಗಳನ್ನೆಲ್ಲ ಓಡಿಸ್ತಾ ಇರ್ತಾರೆ. ಹಾಗಾಗಿ ಯಾವ್ದಾದ್ರು ಒಂದು ಒಲಿಸ್ಕೊಂಡ್ಮೇಲೆ ಇನ್ನೊಂದಕ್ಕೆ ಕಾಲಿಡಬೇಡಿ. ಯಾಕೆ ಅಂತ ಅಂದ್ರೆ ಯಾವ್ದೋ ಒಬ್ಬರನ್ನ ಅಥವಾ ಯಾವ್ದೋ ಒಂದು ಪೆಟ್ ಪ್ರಾಣಿಗಳನ್ನ ನೀವು ರೋಡಲ್ಲಿ ನೋಡಿ ಅದನ್ನ ಕರ್ಕೊಂಬಂದು ಅದಕ್ಕೆ ಲಾಲನೆ ಪಾಲನೆ ಎಲ್ಲ ಮಾಡಿ ಅದು ಎಲ್ಲೋ ಇರೋದನ್ನ ಕರ್ಕೊಂಬಂದು ಅದಕ್ಕೆ ಪ್ರೀತಿ ಎಲ್ಲ ಕೊಟ್ಟು ಎಲ್ಲ ಚೆನ್ನಾಗಿ ನೋಡ್ಕೊಂಡು ತಿರ್ಗಾ ಹೋಗಿ ಅದೇ ಬೀದಿಯಲ್ಲಿ ಬಿಡ್ತೀರಾ ಅಂದ್ರೆ ಆ ಪ್ರಾಣಿಗಳೇ ಸುಮ್ಮನಿರಲ್ಲ. ಆ ಥರದಲ್ಲಿ ಇದ್ದಾಗ ಅಂತ ಮಹಾಶಕ್ತಿಗಳು ಏನು ಅಂತ ಅಂದ್ರೆ ಎಲ್ಲರಿಗೂ ಅಷ್ಟೇ, ಪ್ರೀತಿ ಅಂತ ಒಂದ್ಸತಿ ಬಂದ ಮೇಲೆ ತಿರ್ಗಾ ನೀವು ಇನ್ನೇನೋ ಮಾಡಕ್ ಹೋಗ್ತೀರಾ ಅಂತ ಅಂದ್ರೆ ಅದು ತುಂಬಾ ಅಘೋರವಾಗಿರುತ್ತೆ ಅದ್ರ ಕೋಪಗಳೆಲ್ಲ. ಹಾಗಾಗಿ ನೀವು ಎರಡೆರಡು ಮೂರು ಮೂರು ಮಾಡ್ಕೊಳ್ಳೋದು ನಿಲ್ಲಿಸ್ಬಿಡಿ. ಮತ್ತೆ ಯಕ್ಷಿಣಿಗಳ ಶಕ್ತಿಗಳು ತುಂಬಾ ಅಪಾರವಾಗಿರುತ್ತೆ, ತಿಳ್ಕೊಳ್ಳಿ. ಇದಕ್ಕೂ ಮುಂಚೆ ಸಾಕಷ್ಟು ಜನಗಳು ಬೇರೆ ಗುರುಗಳ ಹತ್ರ ಅಥವಾ ಬೇರೆ ಯಾರ ಹತ್ರ ಆದ್ರೂ ಆಗ್ಲಿ ಯಕ್ಷಿಣಿಗಳು ಸಿದ್ಧಿ ಮಾಡ್ಕೊಂಡು ಅರ್ಧಂಬರ್ಧಂ ಆಗಿದೆ ಅಂತ ಅಂದ್ರೆ ನಮ್ಮ ಹತ್ರ ಕನ್ಸಲ್ಟೇಷನ್ ಮಾಡ್ಕೋಬಹುದು. ನಿಮ್ಗೆ ಶಾಸ್ತ್ರ ಕೇಳಕ್ಕೆ ಚಾರ್ಜಸ್ ಆಗುತ್ತೆ. ಯಕ್ಷಿಣಿಗಳ ಬಗ್ಗೆ ವಾಗ್ದಾನ ಕೇಳಿ ಹೇಳ್ತೀವಿ ಅಥವಾ ಅಂಜನ ನೋಡಿ ನಾವು ಹೇಳ್ತೀವಿ ಮತ್ತು ನಿಮಗೆ ತಿರ್ಗಾ ಆ ದೇವಿ ಒಲಿತಾರ ಅನ್ನೋ ಸಪೋರ್ಟು ಮಾಡ್ತೀವಿ. ಮತ್ತೆ ಆ ವಾಗ್ದಾನದಲ್ಲೇ ಗೊತ್ತಾಗುತ್ತೆ ಏನು ಎತ್ತ, ಮತ್ತೆ ಅದು ಆಗುತ್ತಾ ಆಗಲ್ವಾ, ಬರುವಂತ ಚಾನ್ಸಸ್ ಇದೆಯಾ ಆ ದೇವಿ ಅಂತ. ಹಾಗಾಗಿ ಅದರ ಗೈಡೆನ್ಸು ನಿಮಗೆ ಮಾಡ್ತೀವಿ. ಅಥವಾ ಆ ಥರದ ಯಕ್ಷಿಣಿಗಳು ಅಥವಾ ದೇವರುಗಳು, ದೇವತೆಗಳು ಅನುಗ್ರಹ ಪಡ್ಕೊಳ್ಳೋಕ್ಕೆ ನಿಮಗೆ ಒಲಿಸ್ಕೊಳ್ಳೋದು ಎಷ್ಟು ಶಕ್ತಿಯಾಗಿರುತ್ತೋ ಅನುಗ್ರಹದಲ್ಲೂ ನಿಮಗೆ ಸಾಕಷ್ಟು ಶಕ್ತಿ ಸಿಗುತ್ತೆ. ಹಾಗಾಗಿ ಅನುಗ್ರಹ ಪಡ್ಕೊಳ್ಳುವಂಥ ಯಂತ್ರಗಳು, ಚಕ್ರಗಳು, ಅದರ ಬೇರುಗಳೆಲ್ಲ ಸಾಕಷ್ಟು ನಮ್ಮ ಹತ್ರ ಸಿಗುತ್ತೆ. ಬೇಕಾಗಿರೋರು ಸಂಪರ್ಕಿಸಿ. ಮತ್ತು ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂಥ ಮಾಂತ್ರಿಕ ರಹಸ್ಯ ಬುಕ್ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಬಹುದು. ನಾನು ಕೊಟ್ಟಿರುವಂಥ ಮಾಹಿತಿನ ನೀವು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.